Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಷಯ ಇಷ್ಟೇ. ಪೆಟಿಕೋಟ್ ಲಾಂಗ್ ಇರುತ್ತೆ, ಸೊ ಅವ್ರಿಗೆ ಶಾರ್ಟ್ ಬೇಕಾಗುತ್ತೆ, ಅದನ್ನು ಶಾರ್ಟ್ ಮಾಡ್ತಿರೋದಂತನ ಹೇಳ್ಕೊಡ್ತಿರೋವಂಥದ್ದು. ಸೊ ಪೆಟಿಕೋಟ್ ಮೇಲ್ಗಡೆ ಪಾಟ್ ಏನಿದೆ ಅದನ್ನು ಬಿಚ್ಕೊಂಡು ಎಷ್ಟು ಲೆಂತ್ ಕಡಿಮೆ ಮಾಡ್ಕೊಬೇಕು ಅಷ್ಟು ಲೆಂತನ್ನ ಕಟ್ ಮಾಡಿಬಿಟ್ಟು ಸೊ ಈ ಥರ ಹೊಲ್ಕೊಂಬರ್ಬೇಕು. ಪೆಟಿಕೋಟ್ನ ಉಲ್ಟಾ ಮಾಡಿ ಪಟ್ಟಿ ಪೀಸ್ ಏನಿದೆ ಅದನ್ನು ಮಡಿಕೊಂಡು ಈ ಥರ ಹೊಲ್ಕೊಂಡು ಬರಬೇಕು. ಮೇಲ್ಗಡೆ ಪಟ್ಟಿ ಪೀಸ್ನ ಮಾತ್ರ ಎಳಿಬೇಕು ನೀವು. ಕೆಳಗಡೆ ಮೇನ್ ಬಟ್ಟೆ ಇದೆ ಅದನ್ನು ಎಳೆಯೋದಕ್ಕೆ ಹೋಗಬೇಡಿ, ಅದು ಎಳ್ದಷ್ಟು ಲಾಂಗ್ ಬರುತ್ತೆ. ಅದನ್ನು ಫ್ರೀ ಬಿಟ್ಬಿಟ್ಟು ಇದನ್ನು ಮಾತ್ರ ಎಳ್ಕೊತ ಹೊಲ್ಕೊಂಡು ಬನ್ನಿ. ಸೊ ಎಲ್ಲೂ ಹೆಚ್ಚು ಕಡಿಮೆ ಬರಲ್ಲ. ನೋಡ್ತಿರ್ಬೋದು ನೀವು ಈ ಥರ ಹೊಲ್ಕೊಂಡು. ಸೊ ದಾರನೂ ಸಹ ಒಳಗಡೆನೆ ಹಾಕ್ಕೊಂಡು ಹೊಲ್ಕೊಂಡು ಬಂದರೆ ನಮ್ಗೆ ಈಸಿ ಆಗುತ್ತೆ ಅನ್ನೋದಷ್ಟೇ. ಈ ಥರ ಇಟ್ಕೊಂಡು ಎಲ್ಲೂ ಸಹ ಸುಕ್ಕ ಬರ್ದಿರೋ ಥರ ನೋಡಿಕೊಂಡು ಹೊಲ್ಕೊಂಡು ಬರ್ತಾ ಬರಬೇಕು. ಈ ಥರ ಹೊಲ್ಕೊತಿದ್ದೀನಿ ನೋಡಿ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಈ ಥರ ಹೊಲಿಗೆ ಹಾಕ್ಕೊಂಡು ಮೇಲೂ ಸಹ ಒಂದು ಹೊಲಿಗೆ ಹಾಕ್ಕೊತೀನಿ. ಸೊ ಈ ಥರ ಮೇಲೂ ಸಹ ಹೊಲಿಗೆ ಹಾಕ್ಕೊತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಹೊಲಿಗೆ ಹಾಕ್ಕೊಂಡಾದ್ಮೇಲೆ ಸೊ ಫಿನಿಶಿಂಗ್ ಕೊಡ್ತೀನಿ. ಲಾಸ್ಟ್ ಫೈನಲ್ ಹೊಲಿಗೆ ಮುಗಿಸ್ಕೊಂಡು <coughs> ತೋರಿಸ್ತೀನಿ ನಿಮಗೆ. ನೋಡ್ತಿರ್ಬೋದು ನೀವು, ಎಲ್ಲೂ ಸಹ ಸುಕ್ಕನ್ನೋದು ಬಂದಿಲ್ಲ. ಫ್ರಂಟ್ ಆಗಿರ್ಬೋದು, ಬ್ಯಾಕ್ ಆಗಿರ್ಬೋದು, ಎಲ್ಲೂ ಸಹ ಸುಕ್ಕು ಬಂದಿಲ್ಲ. Thank you.